ಹಾಯ್, ಹಲೋ, ನಮಸ್ಕಾರ. ಎಲ್ಲ S S L C ವಿದ್ಯಾರ್ಥಿಗಳು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ರೆ ಇನ್ನೇನು ಎಕ್ಸಾಮ್ಸ್ಗಳು ಹತ್ರ ಬರ್ತಾ ಇದೆ. ಆದರೆ ಶಿಕ್ಷಣ ಇಲಾಖೆ ಕಡೆಯಿಂದ ಒಂದು ಬಿಗ್ ಶಾಕ್ ವಿದ್ಯಾರ್ಥಿಗಳಿಗೆ ಬಂದಿದೆ. ಯಾವ ಒಂದು ಶಾಕ್, ಯಾವ ರೀತಿ ಇರುತ್ತೆ ಎಕ್ಸಾಮು, ಕಳೆದ ಬಾರಿಗಿಂತ ತುಂಬ ಸ್ಟ್ರಿಕ್ಟ್ ಆಗಿ ನಡೆಸ್ತಾ ಇದ್ದಾರೆ ಮತ್ತೆ ತುಂಬಾ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ ಈ ಒಂದು ಎಕ್ಸಾಮ್ಗೋಸ್ಕರ. ಏನೆಲ್ಲ ಆಗಿದೆ ನೋಡೋಣ. ನಿಮಗೆ ಪ್ರತಿಯೊಂದು ಎಕ್ಸಾಮ್ಗೆ ಟಿಪ್ಸ್ ಟ್ರಿಕ್ಸ್ ಬೇಕೆಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಯಾವ್ಯಾವ್ದು ಇಂಪಾರ್ಟೆಂಟ್ ಕ್ವಶನ್ ಇರುತ್ತೆ, ಕನ್ನಡ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವುದು, ಬೇರೆ ಬೇರೆ ಸಬ್ಜೆಕ್ಟ್ಗಳ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ವಿತ್ ಆನ್ಸರ್ ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಫಿಕ್ಸ್ಡ್ ಕ್ವಶನ್ ಆನ್ಸರ್ಸ್ಗಳನ್ನ ನಾವು ನಿಮ್ಮ ಜೊತೆಗೆ ಶೇರ್ ಮಾಡ್ತೀವಿ. ಹೀಗಾಗಿ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಶುರು ಮಾಡೋಣಂತೆ. ಮುಂಚೆ ಎಲ್ಲ ಎಕ್ಸಾಮ್ ಒಂದು ಹಾಲ್ಗಳಲ್ಲಿ ಅಲ್ಪ ಸ್ವಲ್ಪ ಯಾವ್ದಾದ್ರು ಒಂದು ಬ್ಲಾಕ್ಗಳಲ್ಲಿ ಕಾಪಿ ಮಾಡಕ್ಕೆ ಬಿಡ್ತಾ ಇದ್ರು, ಅಥವಾ ಯಾವ್ದಾದ್ರು ಒಂದು ಸೆಂಟರ್ನಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ಗೆ ಲೂಸ್ ಬಿಡ್ತಾ ಇದ್ರು. ವಿದ್ಯಾರ್ಥಿಗಳು ಆಗ ಎಕ್ಸಾಮ್ಗಳನ್ನ ಕಾಪಿ ಮಾಡಿ ಅಥವಾ ಅಲ್ಲೋ ಇಲ್ಲೋ ನೋಡಿ ಬರೆದು ಪಾಸ್ ಆಗ್ಬೋದಾಗಿತ್ತು. ಬಟ್ ಇವಾಗ ತುಂಬಾನೇ ಸ್ಟ್ರಿಕ್ಟ್ ಮಾಡಿದ್ದಾರೆ, ಒಂದು ಎಜುಕೇಶನ್ ಸಿಸ್ಟಮ್ ಅನ್ನೇ ಚೇಂಜ್ ಮಾಡಿದ್ದಾರೆ. ಶಿಕ್ಷಣ ಇಲಾಖೆ ಹೇಳ್ತಾ ಇರೋ ಮಾಹಿತಿ ಪ್ರಕಾರ ಪ್ರತಿ ಒಂದು ಸೆಂಟರ್ನಲ್ಲೂ ಸಾಕಷ್ಟು ಕ್ಯಾಮ್ರಾಗಳಿರುತ್ತೆ. ಪ್ರತಿಯೊಂದು ಎಕ್ಸಾಮ್ ಹಾಲ್ನಲ್ಲೂ ಒಂದು ಕ್ಯಾಮ್ರಾ ಕಡ್ಡಾಯವಾಗಿ ಇರುತ್ತೆ. ಮತ್ತೆ ಅದನ್ನ ಆ ಒಂದು ಸೆಂಟರ್ನ ಆಫೀಸ್, ಮೇನ್ ಆಫೀಸ್ನಲ್ಲೂ ಕೂಡ ಕ್ಯಾಮ್ರಾ ಲೈವ್ ಅನ್ನ ನೋಡ್ಬೋದು, ಮತ್ತೆ ತಾಲೂಕಾ ಲೆವೆಲ್ ಅಲ್ಲೂ ಕೂಡ ನೋಡ್ಬೋದು. ಅದೇ ರೀತಿ ಒಂದು ಜಿಲ್ಲಾ, ಆ ಒಂದು ಜಿಲ್ಲಾದಲ್ಲೂ ಕೂಡ ಕುಂತು ಒಂದು ನಿಮ್ಮ ಒಂದು ಎಕ್ಸಾಮ್ ಹಾಲ್ನ ಅವರು ಅಲ್ಲೇ ಕೂತ್ಕೊಂಡು ನೋಡ್ಬೋದು. ಮತ್ತೆ ಸ್ಟೇಟ್ ಲೆವೆಲ್ಗೂ ಕೂಡ ಆ ಒಂದು ನಿಮ್ಮ ಲೈವ್ ಒಂದು ಯಾವ ಎಕ್ಸಾಮ್ ಹಾಲ್ ಲೈವ್ ಕಂಪ್ಲೀಟ್ ಆಗಿ ಶೇರ್ ಆಗ್ತಾನೆ ಇರುತ್ತೆ. ಪ್ರತಿಯೊಂದು ಕೂಡ ಚೆಕ್ ಆಗ್ತಾ ಇರುತ್ತೆ, ಯಾವ ವಿದ್ಯಾರ್ಥಿ ಕಾಪಿ ಮಾಡ್ತಾ ಇದ್ದಾರೆ, ಯಾರು ಚೆನ್ನಾಗಿ ಬಿಡ್ತಾ ಇದ್ದಾರೆ, ಏನ್ ನಡೀತಾ ಇದೆ, ಪ್ರತಿಯೊಂದು ಸೆಂಟರ್ ಅಥವಾ ಪ್ರತಿಯೊಂದು ಎಕ್ಸಾಮ್ ಹಾಲ್ ಅಲ್ಲಿ ಏನ್ ನಡೀತಾ ಇದೆ ಅಂತ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟವ್ರಿಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಅಂತ. ಮತ್ತೆ ಈ ಬಾರಿ ಎಕ್ಸಾಮ್ ಕೂಡ ತುಂಬಾನೇ ಸ್ಟ್ರಿಕ್ಟ್ ಆಗಿ ನಡೆಸ್ತೀವಿ ಅಂತ ಮಾಹಿತಿ ಬರ್ತಾ ಇದೆ. ಮತ್ತೆ ಗ್ರೇಸ್ ಮಾರ್ಕ್ಸ್ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ, ನಿಮ್ಗೆ ಗೊತ್ತಿರಬಹುದು. ಪ್ರತಿ ಬಾರಿ ಒಂದು ಐದು ಮಾರ್ಕ್ಸ್ ಗ್ರೇಸ್ ಮಾರ್ಕ್ಸ್ ಅನ್ನ ನೀಡಿ ವಿದ್ಯಾ ಫೇಲ್ ಆಗೋ ವಿದ್ಯಾರ್ಥಿಗಳನ್ನ ಪಾಸ್ ಮಾಡ್ತಾ ಇದ್ರು. ಬಟ್ ಈ ಬಾರಿ ಯಾವುದೇ ವಿದ್ಯಾರ್ಥಿಗೂ ಕೂಡ ಗ್ರೇಸ್ ಮಾರ್ಕ್ಸ್ ಕೊಡಲ್ಲ ಅಂತ ಶಿಕ್ಷಣ ಇಲಾಖೆ ಕಡೆಯಿಂದ ಮಾಹಿತಿ ಬಂದಿದೆ. ಓಕೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಆಲ್ the best ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಹಾಕೋ ವಿಡಿಯೋ ವಿದ್ಯಾರ್ಥಿಗಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ thank you.